ಕಟ್ ಮಾಡಬೇಕಂತ ಹೇಳಿದೆ ನಾನು, ಹೇಳಿದೆ ಪೊಲೀಸ್ಗೆ. ಆಚರಣೆ ಮಾಡೋದಕ್ಕೆ ಶಿವನ ಒಂದು ಫೋಟೋ ಹಾಕಿದರೆ, ಭಾವಚಿತ್ರ ಹಾಕಿದರೆ ಯಾಕೆ ತೆರವುಗೊಳಿಸಿದ್ರು? ನಾವು ಯಾವತ್ತೂ ಕೋಮುವಾದ ವಿಷ ಬೀಜ ಬಿತ್ತಲ್ಲ, ಅವ್ರನ್ನ ಹದ್ಬಸ್ತಿಲಿ ಇಡಬೇಕು ಅಂತ ನಾನು ಹೇಳಿದ್ದೀನಿ, ಅಲ್ಲೇ ಹೇಳಿದ್ದೀನಿ. ನಾನೇ ನಿಂತು ತೆರವುಗೊಳಿಸಿ ಹೋಗಲ್ಲ ಅಂತ ಹೇಳಿದೆ. ಸಾಸ್ವೆಹಳ್ಳಿಲಿ ನಾಳೆ 8ನೇ ತಾರೀಕು ಸೋಮವಾರ ಬೆಳಗ್ಗೆ ಕಲ್ಲೇಶ್ವರ ಸ್ವಾಮಿಯ ಕಾರ್ತಿಕ ಮಹೋತ್ಸವ ಇದೆ. ಅದರ ಹಿನ್ನೆಲೆಯಲ್ಲಿ ಕಲ್ಲೇಶ್ವರ ಸ್ವಾಮಿಯ ಭಕ್ತರು ಶಿವನ ಒಂದು ಫ್ಲೆಕ್ಸನ್ನು ಅಳವಡಿಸಿದ್ರು. ಅಲ್ಲಿಯ ಕೆಲವು, ನಾನು ಎಲ್ಲರೂ ಅಲ್ಪಸಂಖ್ಯಾತ ಕೆಲವು ಕಿಡಿಗೇಡಿಗಳು, ಕೆಲವು ದೇಶದ್ರೋಹಿಗಳು, ಕೆಲವು ಕಿಡಿಗೇಡಿಗಳು, ಕೆಲವು ಗುಂಡಾಗಳು ಫ್ಲೆಕ್ಸ್ ಹಾಕುವಾಗ ಅಡ್ಡಿ ಮಾಡಿದ್ದಾರೆ. ಯುವಕರು ಫ್ಲೆಕ್ಸ್ ಅಳವಡಿಸಿ ಬಂದಾದ್ಮೇಲೆ ಸುಟ್ಟಾಕಿದ್ದಾರೆ. ಅದನ್ನು ರಾತ್ರಿ ಸುಟ್ಟಿದ್ದಾರೆ, ತಡರಾತ್ರಿ. ವಿಷಯ ಗೊತ್ತಾಗಿ ಬೆಳಗ್ಗೆ ನಮ್ಮೆಲ್ಲ ಹಿಂದೂ ಮುಖಂಡರುಗಳು, ಯುವಕರು ಸೇರಿದರು. ನನಗೆ ಕರೆ ಮಾಡಿದರು. ನಾನು ತಕ್ಷಣ ಪೊಲೀಸಿಗೆ ಕರೆ ಮಾಡಿ ಯಾರು ತಪ್ಪಿತಸ್ಥರು ಅವ್ರನ್ನ ಬಂಧಿಸಬೇಕು ಅಂತ ಹೇಳಿದ್ವಿ. ಸ್ಥಳಕ್ಕೆ ಭೇಟಿ ಕೊಟ್ಟು ಕೋಮು ಭಾವನೆಗಳನ್ನು ಬಿತ್ತಕ್ಕಂಥ ಕೆಲಸ ಮಾಡಲ್ಲ. ಹೌದು, ನಿಂತಿದ್ದೆ ಕಟ್ ಮಾಡಿಸಿದೆ. ಕಟ್ ಮಾಡಬೇಕಂತ ಹೇಳಿದೆ ನಾನು, ಹೇಳಿದೆ ಪೊಲೀಸ್ಗೆ 10 ನಿಮಿಷ ಟೈಮ್ ಕೊಡ್ತೀನಿ ಅಂತ ಹೇಳಿದೆ.
ಹಂಗಂದ್ರೆ ಯಾವಾಗ ಹಾಕಿದ್ರು ಅದು ಅಂತ?
ಭಾಳ ಭಾಳ ದಿವಸದ್ದದು. ಅಲ್ಲಿ 3 ತಿಂಗಳು ಟಿಪ್ಪು ಫ್ಲೆಕ್ಸ್ ಇತ್ತಂತೆ. ನಮ್ಮ ಹಿಂದೂಗಳು ಯಾರೂ ಅಡ್ಡಿಪಡಿಸಿಲ್ಲ ಜಯಂತಿ. ಅರೆ, ನಾಳೆ ಸೋಮವಾರ ಆಚರಣೆ ಮಾಡೋದಕ್ಕೆ ಶಿವನ ಒಂದು ಫೋಟೋ ಹಾಕಿದರೆ, ಭಾವಚಿತ್ರ ಹಾಕಿದರೆ ಯಾಕೆ ತೆರವುಗೊಳಿಸಿದ್ರು?
ಈಗ ಹೆಂಗೆ ವಾತಾವರಣ ತಿಳಿಯಾಗಿದೆ?
ನಮ್ಮೆಲ್ಲ ಯುವಕರಿಗೆ ಹೇಳಿದ್ವಿ ನಾವು, ಕೆಲವು ಅಲ್ಪಸಂಖ್ಯಾತರು ಕರೆದ್ವಿ ನಾವು, ಅವ್ರಿಗೆ ಹೇಳಿದ್ವಿ, ಯಾರು ನಿಮ್ಮ ಕಿಡಿಗೇಡಿಗಳು, ನಾವು ಯಾವತ್ತೂ ಕೋಮುವಾದ ವಿಷ ಬೀಜ ಬಿತ್ತಲ್ಲ, ಅವ್ರನ್ನ ಹದ್ಬಸ್ತಿಲಿ ಇಡಬೇಕು ಅಂತ ನಾನು ಹೇಳಿದ್ದೀನಿ, ಅಲ್ಲೇ ಹೇಳಿದ್ದೀನಿ. ಅವ್ರಿಂದ ಯಾರು ಹಾಕಿದ್ರಲ್ಲ ಅವರಿಂದಲೇ ಕಟ್ಟ ತೆರವುಗೊಳಿಸಿದ್ದೀನಿ ನಾನು. ನಾನೇ ನಿಂತು ತೆರವುಗೊಳಿಸಿ ಹೋಗಲ್ಲ ಅಂತ ಹೇಳಿದೆ. ಯಾರು ಕಟ್ಟಿದ್ರಲ್ಲ ಅವರಿಂದಲೇ ತೆರವುಗೊಳಿಸಿದ್ವಿ.
ಅಲ್ಪಸಂಖ್ಯಾತರ ತೆರವುಗೊಳಿಸಿದ್ರ ಸರ್ ಅದನ್ನ?
ಅಲ್ಲ, ನಿಂತು ತೆರವುಗೊಳಿಸಿದ್ದೀವಿ. ಯಾರು ಹಾಕಿದ್ರಲ್ಲ ಅವರೇ ತೆರವುಗೊಳಿಸ್ಬೇಕಂತ ಹೇಳಿದೆ ನಾವು.
ಹಾಕಿದವ್ರು ಯಾರು ಸರ್?
ಯಾರು ಹೇಳಿದ್ವಲ್ಲ, ಕೆಲವು ಕಿಡಿಗೇಡಿಗಳು, ಕೆಲವರು
ಆ ಧ್ವಜ ನಿಲ್ಲಿಸಿದ ಕಿಡಿಗೇಡಿಗಳ ಸರ್ ಅಲ್ಲಿ?
ಕಿಡಿಗೇಡಿಗಳು ಅಲ್ಪಸಂಖ್ಯಾತರು ಅವ್ರಿಗೆ ಹೇಳಿ ಕೋಮು ಸಾಮರಸ್ಯ ಹಾಳಾಗುತ್ತೆ, ಇದು ಸರ್ಕಾರ ಸಾರ್ವಜನಿಕ ಕೇಂದ್ರ, ನೀವೇ ತೆಗಿಬೇಕಂತೇಳಿ ಅವರಿಂದ ಗರಗಸ ತರಿಸಿ ನಿಂತಿದ್ದು ನಾನು ತೆರವುಗೊಳಿಸಿದ್ದೀನಿ. ಆರ್ಚು ನಮ್ಮ ಹಿಂದೂಗಳು ಯುವಕರು ಕಟ್ಟಿದ್ದದು, ಹಿಂದೂ ಇಶ್ಯೂ ಆಗಿತ್ತು. ಗ್ರಾಮ ಅದೇ ಮುಖ್ಯ ಪ್ರವೇಶ ದ್ವಾರ, ಮುಖ್ಯ ದ್ವಾರ.
ಗ್ರಾಮದ ಮುಖ್ಯ ದ್ವಾರ.
ಅಲ್ಲಿ ಕೇಸರಿ ಧ್ವಜ ಇದೆ, ಅದ್ರ ಮೇಲೆ ಹಿಂದೂ ಇಶ್ಯೂ ಮಾಡೋಕೆ ಹೊಂಟಿದ್ರು. ನಾನೇ 7 ವರ್ಷ ಕೆಳಗೆ ಹೋಗಿ ಅದನ್ನೆಲ್ಲವೂ ವಾತಾವರಣ ಭಾಳ ಬಿಗಿ ಇತ್ತು, ತಿಳ್ಗೊಳಿಸುವಂತೆ. ಇವತ್ತು ಭಾಳ ಗಂಭೀರವಾಗಿತ್ತು, ಅದನ್ನು ಪರಿಸ್ಥಿತಿಯನ್ನು ನಿಯಂತ್ರಣ ಮಾಡಿದ್ವಿ. ಹೆಂಗ್ರಿ ತೆಗಿತಾರೆ ಕೇಸರಿ ಧ್ವಜ? ಅದು ನಮ್ಮದು ಆರ್ಚದು. ಕೇಸರಿ ಧ್ವಜ ಹೆಂಗೆ ತೆಗಿತಾರೆ? ಮುಟ್ಟ ತಾಕತ್ತೆ ಅದು ಬಿಟ್ಬಿಡ್ತೀವ? ಅದು ಸಾರ್ವಜನಿಕ ಸ್ಥಳದಲ್ಲಿತ್ತು, ನಮ್ಮದು ಆರ್ಚ್ ಮೇಲಿದೆ.